ಈ ವರದಿ ಏನ್ ಬರೀತಾರದ್ರೊಳಗ ಟಿಪ್ಪು ಸುಲ್ತಾನ್ ಬಗ್ಗೆ ಅವಹೇಳನ ಮಾತಾಡಿದ್ರು. ಇಲ್ಲಿ ಅಲ್ಲಿ ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನಾನು, ಚಂದಾಗಿ ಮಾಡ್ಕೋರಿ. ಟಿಪ್ಪು ಸುಲ್ತಾನ್ ಒಬ್ಬ ಹರಾಮ್ ಕೋರ್ ಸುಳೆ ಮಗ, ಔರಂಗಜೇಬ್ ಒಬ್ಬ ಹರಾಮ್ ಕೋರ್ ಸುಳೆ ಮಗ. ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದವ್ ಟಿಪ್ಪು ಸುಲ್ತಾನ. ಎಟ್ FIR ಹಾಕೋರಿದ್ರಪ್ಪ ನೀವು? ಎಟ್ FIR ಹಾಕಿರೋ 36 37 ಅದಾವ ನನ್ನ ಮ್ಯಾಗ. ಮುಧೋಳದಾಗ ಒಂದ್ ನಾಲ್ಕೈದು ಹಾಕ್ತಿದ್ರೆ ಹಾಕ್ರಿ. ನಾವ್ ಅಂಜೋರಲ್ಲ, ಹಿಂದೂಗಳು ಷಂಡರಲ್ಲ. ನೀವು ತಿಳ್ಕೊಂಡಿರ್ಬೇಕು. ಭವ್ಯವಾದಂತಹ ಮೆರವಣಿಗೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಸನಾತನ ಧರ್ಮದ ತಂದೆ ತಾಯಿಂದ್ರೆ, ನಮ್ಮ ಯುವಕರೇ, ಅಣ್ಣ ತಮ್ಮಂದ್ರೆ, ನಮ್ಮ ಭಾಷಣವನ್ನ ಮನೆಯಲ್ಲಿ ತುಡುಗಲೆ ಕೇಳ್ತಿರುವಂತ ಎಲ್ಲಾ ಮಹಾನ್ ಜನತೆ, ಇವತ್ತು ನಾವು ಭಾರತದಾಗಿದ್ದೀವೋ ಪಾಕಿಸ್ತಾನದಾಗಿದ್ದೀವೋ ಗೊತ್ತಾಗಲ್ಲ. ದಯವಿಟ್ಟು ಎಲ್ಲ ಜಾಗ ಕೊಡ್ರಿ ನೋಡೋಣ, ಕೊಡ್ರಿ, ಪಟ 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 ಸರಿಬೇಕು. ಬಿಜಾಪುರ ಹಿಂದಕ್ಕೊಬ್ಬ SP ಇದ್ದ, ಈ ಕಡೆ ಇಲ್ಲೇ ಸುತ್ತಮುತ್ತಲ ಹಳ್ಳಿ ಅವನೇ, ನಾರಾಯಣ ನಡುಮನಿ. ಆ ನಾರಾಯಣ ನಡುಮನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.